ಇರ್ಲಿ ಬಿಡಮ್ಮ, ಇರ್ಲಿ ಬಿಡಮ್ಮ, ಸೈಡಿಗೆ ಹಾಕು. ಸ್ವಲ್ಪ ಆ ಕಡೆ ಹೋಗ್ರಿ ಯಜಮಾನ್ರೆ, ಆ ಕಡೆ ಆ ಕಡೆ ಬರ್ರಿ. ಸ್ವಲ್ಪ ಈ ಕಡೆ ಯಜಮಾನ್ರೆ, ಸ್ವಲ್ಪ ಪಾಪಗೆ ಅದರಲ್ಲೇ ಜಾಸ್ತಿ ಹಾಕ್ಸ್ಕೊಳಮ್ಮ. ಇಬ್ಬಿಬ್ರ ಇಬ್ಬಿಬ್ರಾದ್ಮೇಲೆ ಹೋಗ್ರಿ, ಎಲ್ಲ ಒಟ್ಟಿಗೆ ಅಲ್ಲೇ ಗುಂಪು ಹಾಕೋಬೇಡಿ.
ಮಜ್ಜಿಗೆ ತಾಳಮ್ಮ, ನೆಕ್ಸ್ಟ್ ಮಜ್ಜಿಗೆ ತಾಳ, ನೆಕ್ಸ್ಟ್ ಮಜ್ಜಿಗೆ ತಾಳ, ನೆಕ್ಸ್ಟ್ ಮಜ್ಜಿಗೆ ತಗೊಂಬಿಡಿ. ಮತ್ತೆ ಸಂಬಾರಿಗೆ ಬರೋಕೆ ತಾಳಮ್ಮ.
ನೂರ ಐವತ್ತನೇ ಆವೃತ್ತಿಯ ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಇವತ್ತಿನ ಸೇವೆ ಬಹಳ ಅದ್ದೂರಿಯಿಂದ ಇಲ್ಲಿ ಸಂಪನ್ನಗೊಂಡಿದೆ. ನಾವು ಏನು ಊಹಿಸಿದ್ವಿ ಅದಕ್ಕಿಂತಲೂ ಹೆಚ್ಚಿನ ರೀತಿಯಲ್ಲಿ ನೂರ ಐವತ್ತು ಇಲ್ಲಿ ನಡೆದು ಬಂದಿದೆ. ಆರುನೂರ ಐವತ್ತು ಜನಕ್ಕೆ ಇವತ್ತು ದಾಸೋಹದ ಸೇವೆಯಲ್ಲಿ ನಡೆದಿದೆ. ಬಹಳ ಸಂತೋಷದ ವಿಚಾರ. ಯಾಕಂದ್ರೆ ಆ ದಾನಿಗಳ ಮನಸ್ಸು, ಇಬ್ಬರು ದಾನಿಗಳ ಮನಸ್ಸು ಬಹಳ ದೊಡ್ಡದಿದೆ. ಇವತ್ತು ಹಸಿವನ್ನು ನೀಗಿಸ್ತಕ್ಕಂತಹ ಈ ಸಮಾಜಮುಖಿ ಮಾನವೀಯ ಕೆಲಸ ಏನಿದೆ ಇದು ಎಲ್ರಿಗೂ ಬರೋದಿಲ್ಲ. ಎಲ್ಲೋ ಒಂದ್ ಕಡೆ ನಾನು ದುಡಿದ ಒಂದು ಭಾಗವನ್ನ ಈ ಸಮಾಜಕ್ಕೆ ಕೊಡಬೇಕು ಅಂತಕ್ಕಂಥ ಆ ದೃಷ್ಟಿಯಲ್ಲಿ ಮನುಷ್ಯ ಬೆಳಿಬೇಕು. ಭಗವಂತನ ಇಚ್ಛೆನೋ ಏನೋ, ತಾಯಿ ಅನ್ನಪೂರ್ಣೇಶ್ವರಿ ಇಚ್ಛೆ, ತಾಯಿ ಚೌಡೇಶ್ವರಿಯ ಇಚ್ಛೆ, ಅಮೃತ ಅನ್ನದಾಸೋಹ ಪ್ರತಿಷ್ಠಾನದ ಪ್ರಾರಂಭದಿಂದ ಇಲ್ಲಿಯವರೆಗೆ ಅನೇಕ ಜನ ಈ ರೀತಿಯ ಸಹೃದಯಿ ನಾಗರಿಕರು, ಬಂಧುಗಳು, ದಾನಿಗಳು ನಮ್ಮ ಕೈ ಹಿಡಿದಿದ್ದಾರೆ.
ನಾನು ಯಾವಾಗಲೂ ಕೂಡ ನಮ್ಮ ಇಡೀ ನಮ್ಮ ಈ ಕುಟುಂಬದಲ್ಲಿ ಬಹಳ ದೊಡ್ಡ ಮನಸ್ಸಿರ್ತಕ್ಕಂಥ ವಸಂತ್ ಕುಮಾರ್ ಯಾವಾಗಲೂ ಕೂಡ ನಮಗೆ ಪ್ರೇರಣೆ. ಅವರು ಯಾವುದೇ ಸಂದರ್ಭ ಆಗಲಿ, ಯಾವುದೇ ಇದಾಗಲಿ, ಅವರು ಯಾ ಎಲ್ಲದನ್ನೂ ಕೂಡ ಏನೇ ಕಷ್ಟ ಇದ್ರೂ ಕೂಡ ನನಗೊಂದು ಫೋನ್ ಬಂದರೆ ಸಾಕು, ಉಳಿದಿರೋ ಕೆಲಸನ ನಾನು ಮಾಡ್ಕೊಡ್ತೇನೆ ಅಂತ ಹೇಳಿದರೆ ನುಡಿದಂತೆ ನಡೆದಿರ್ತಕ್ಕಂಥ ವ್ಯಕ್ತಿ ನಮ್ಮ ವಸಂತ್ ಕುಮಾರ್. ಬಂಧುಗಳೇ, ಇಪ್ಪತ್ತೇಳನೇ ತಾರೀಕು ಅವ್ರದ್ದು ಒಂದು ಅದ್ದೂರಿ ವೈವಾಹಿಕ ಜೀವನದ ಒಂದು ವಾರ್ಷಿಕೋತ್ಸವ ಇದೆ. ಬಹಳ ಚೆನ್ನಾಗಿ ಆಚರಿಸಬೇಕು, ನೀವೆಲ್ಲ ಬನ್ನಿ ಅಂತೇಳಿ ಆರಂಭದಲ್ಲೇ ನಿಮ್ಗೆ ಆಮಂತ್ರಣವನ್ನು ಕೊಡ್ತಾ ಇದ್ದೇನೆ. ಇವತ್ತಿನ ದಾನಿಗಳಲ್ಲಿ ಮೊದಲನೆಯವರು ನಮ್ಮ ನಾಗರಾಜ್ ಮತ್ತು ಶೈಲಜಾ ದಂಪತಿಗಳು, ಹಾಗೆಯೇ ಅವ್ರ ಜೊತೆ ಗಣೇಶ್ ಅವರು ಬಂದಿದ್ದಾರೆ. ಅವರನ್ನು ಬಹಳ ತುಂಬ ಹೃದಯದಿಂದ ನಾನು ನೆನಪಿಸ್ಕೊಳ್ತೇನೆ. ಯಾಕಂದ್ರೆ ನಮ್ಮ ನಾಗರಾಜ್ ಕಳೆದ ಒಂದು ಮೂವತ್ತು ಮೂವತ್ತೈದು ವರ್ಷಗಳಿಂದ ನಾನು ನೋಡ್ಕೊಂಡು ಬಂದಿದ್ದೆ, ನಲವತ್ತು ವರ್ಷಗಳಿಂದ ಸಣ್ಣವರಿಂದ ಇಲ್ಲಿಯ ತನಕ ಅತ್ಯಂತ ಪರಿಶ್ರಮದಿಂದ ಮೇಲ್ ಬಂದಂಥವ್ರು. ಹಾಗೆಯೇ ಒಂದು ಸೇವೆ, ನಗುಮುಖದ ಸೇವೆ ಅಂದ್ರೆ ಹೇಗಿರ್ಬೇಕು ಅಂತೇಳಿ ನಮ್ಮ ನಾಗರಾಜ್ ಶಿವಮೊಗ್ಗ ನಗರದಲ್ಲಿ ತೋರಿಸ್ಕೊಟ್ಟಿದ್ದಾರೆ. ಜಯನಗರ ಮುಖ್ಯ ರಸ್ತೆಯಲ್ಲಿ ಶ್ರುತಿ ಜೆರಾಕ್ಸ್ ಅಂತ ಇದೆ, ಅಲ್ಲಿ ಎಲ್ಲಾ ರೀತಿಯ ಇಂಟಗ್ರೇಟೆಡ್ ಸೇವೆಗಳು ನಿಮಗೆ ಸಿಕ್ಕುತ್ತೆ. ಹಾಗಾಗಿ ಒಂದು ನಂಬಿಕೆ ನಮಗೆ, ಅಲ್ಲಿಗೆ ಹೋದ್ರೆ ಒಂದು ಒಳ್ಳೆಯ ವ್ಯವಹಾರ, ಒಂದು ಒಳ್ಳೆಯ ಸ್ನೇಹ, ವಿಶ್ವಾಸ, ಎಲ್ಲರನ್ನು ಪ್ರೀತಿಯಿಂದ ಕಾಣ್ತಕ್ಕಂಥ ನಾಗರಾಜ್ ಯಾವಾಗಲೂ ಹೇಳ್ತಾ ಇದ್ರು ನಾನು ಕೂಡ ಸೇವೆ ನೀಡಬೇಕು ಅಂತ ಹೇಳಿ. ಇವತ್ತು ನೂರ ಐವತ್ತು ಅವರ ಪಾಲಿಗೆ ಬಂದಿದೆ. ಹಾಗಾಗಿ ಬಹಳ ಸಂತೋಷ ನಾಗರಾಜ್ ಮತ್ತು ಶೈಲಜಾ ದಂಪತಿಗಳಿಗೆ ಹಾಗೆ ಗಣೇಶ್ ರವರಿಗೆ ಹೃತ್ಪೂರ್ವಕವಾದಂತಹ ವಂದನೆಗಳನ್ನು ಸಲ್ಲಿಸ್ತೇನೆ. ಮುಂದೆ ಕೂಡ ನಮ್ಮ ಜೊತೆ ಕೈ ಜೋಡಿಸ್ಕೊಳ್ಳಿ. ಹಾಗೆಯೇ ಈ ಭಗವಂತ ಎಲ್ಲದನ್ನೂ ಕೂಡ ನೋಡ್ತಾ ಇರ್ತಾನಂತೆ, ಕೊಟ್ಟು ನೋಡ್ತಾನೆ ಯಾವ ರೀತಿ ಸಮಾಜಕ್ಕೆ ಉಪಯೋಗಿಸ್ತಾರೆ ಇದನ್ನ ಅಂತ ಹೇಳಿ. ಹಾಗಾಗಿ ನಿಮ್ಮಂತ ದಾನಿಗಳು ನಮ್ಮ ಜೊತೆ ಇರಲಿ. ಈ ಈ ಒಂದು ಕೆಲಸವನ್ನು ಮಾಡ್ತಕ್ಕಂಥ ಜವಾಬ್ದಾರಿಯನ್ನು ನಮ್ಮ ಕಾರ್ಯಕರ್ತರು ಹೊತ್ತಿದ್ದಾರೆ. ಅದನ್ನ ಅರ್ಥಪೂರ್ಣವಾಗಿ ನಿರ್ವಹಿಸ್ತಕ್ಕಂಥ ಜವಾಬ್ದಾರಿ ನಿಮ್ಮದು. ಮತ್ತೊಮ್ಮೆ ತಮ್ಮ ಕುಟುಂಬಕ್ಕೆ ಹೃತ್ಪೂರ್ವಕ ಧನ್ಯವಾದಗಳು. ಮತ್ತೋರ್ವರು ನಮ್ಮ ಉತ್ತಮ್ ಕ್ಲಾಸ್ ಸೆಂಟರ್ ಗಾಂಧಿ ಬಜಾರ್, ಇವರ ಕುಟುಂಬ, ಅವರು ಕೂಡ ಈಗಾಗಲೇ ಎರಡು ಮೂರು ಬಾರಿ ನಮ್ಗೆ ಎಲ್ಲಾ ರೀತಿಯಲ್ಲೂ ಕೂಡ ಸ್ಪಂದಿಸಿದ್ದಾರೆ. ಅವರ ಮಗ ರಾಹುಲ್ ನಮ್ಮ ಜೊತೆಗೆ ಇದ್ದಾರೆ, ಹಾಗೆಯೇ ಅಮ್ಮ ಕೂಡ ನಮ್ಮ ಜೊತೆಗಿದ್ದಾರೆ. ರಾಹುಲ್ ಅವರ ಮಗಳು ಮಿಸ್ತಿ ಅವಳ ಐದನೇ ವರ್ಷದ ಹುಟ್ಟಿದ ಹಬ್ಬಕ್ಕೆ ಈ ಒಂದು ಸಂಭ್ರಮವನ್ನು ಹಂಚ್ಕೊಂಡಿದ್ದಾರೆ, ಸೇವೆಯನ್ನು ನೀಡಿದ್ದಾರೆ. ಅವಳಿಗೆ ಅವಳು ಎಷ್ಟು ಖುಷಿಯಿಂದ ಇದ್ಲು ಅಂದ್ರೆ ಮೊದಲಿನಿಂದ ಕಡೆ ತನಕ ಸ್ವೀಟನ್ನು ಅವಳೇ ಹಂಚಿದಾಳೆ. ನನ್ನ ಶಾಲೆನಲ್ಲಿ ಕೂಡ ಸ್ವೀಟನ್ನು ಹಂಚಿದಾಳೆ. ಹಾಗಾಗಿ ಅವಳು ಬಹಳ ಖುಷಿಯಾಗಿದ್ದಾಳೆ. ಭಗವಂತ ಅವಳನ್ನು ಆಶೀರ್ವದಿಸಲಿ.
ಕಪೂರ್ ಚಂದ್ ಮೊಮ್ಮಗಳು.
ಕಪೂರ್ ಚಂದ್ ಅವರ ಮೊಮ್ಮಗಳು ಎಲ್ಲ ರೀತಿಯ ಉತ್ತರೋತ್ತರವಾಗಿ ಅವಳಿಗೆ ಒಳ್ಳೆಯ ಶಿಕ್ಷಣ, ಒಳ್ಳೆಯ ಒಂದು ಸಂಸ್ಕಾರ ಎಲ್ಲವೂ ಸಿಕ್ಕು ತಂದೆ ಅಜ್ಜನಂತೆ ಸಮಾಜಮುಖಿಯಾಗಿ ಆ ಮಗು ಕೂಡ ಬದುಕಲಿ ಅಂತ ಹೇಳಿ ನಾವು ಪ್ರತಿಷ್ಠಾನದ ಪರವಾಗಿ ಶುಭ ಹಾರೈಸ್ತೇನೆ. ಹಾಗೆಯೇ ನಮ್ಮ ಕಪೂರ್ಜಿ ಕುಟುಂಬ ನಮ್ಮ ಜೊತೆಗೆ ಸದಾಕಾಲ ಇರಲಿ, ಇಂತಹ ಎಲ್ಲ ಸೇವೆಗಳಲ್ಲೂ ಕೂಡ ಸಹಕಾರವನ್ನು ನೀಡಲಿ ಅಂತ ಹೇಳಿ ಇಡೀ ಕುಟುಂಬ ವರ್ಗಕ್ಕೆ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಪಾಯಸ ಕಾಂಟ್ರಿಬ್ಯೂಷನ್ ಪ್ರಭಾಕರ್ ಅವ್ರದ್ದು ಅಂತ ಹೇಳಿ. ಪಾಯಸ ಕಾಂಟ್ರಿಬ್ಯೂಷನ್ ಪ್ರಭಾಕರ್ ಅವ್ರದ್ದು.
ಇವತ್ತು ನಮ್ಮ ಪ್ರಭಾಕರ್ ಅವರು ವಿಶೇಷವಾಗಿ ಪಾಯಸ ಮಾಡಿ ಕಳಿಸಿದ್ದಾರೆ, ನೂರ ಐವತ್ತು ಅವರೇ ನೆನಪು ಮಾಡಿಕೊಂಡು. ಹಾಗಾಗಿ ಪ್ರಭಾಕರ್ ಅಂದ್ರೆ ನಮ್ಗೆ ಅವರಿಂದಲೇ ಈ ಒಂದು ದಾಸೋಹದ ಸೇವೆ ನಡೀತಾ ಇದೆ.
ಅನ್ನದಾನ ಪ್ರಭು, ಅನ್ನದಾಸದ ಪ್ರಭು, ಅನ್ನದಾನ ಪ್ರಭು.
ಹಾಗಾಗಿ ನಮ್ಮ ಅನ್ನದಾನ ಪ್ರಭು ಪ್ರಭಾಕರ್ ಅವರಿಗೆ ವಿಶೇಷವಾಗಿ ನೂರ ಐವತ್ತಕ್ಕೆ ನಾನು ಪ್ರತಿಷ್ಠಾನದ ಪರವಾಗಿ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನು ನಮ್ಮೆಲ್ಲ ಕಾರ್ಯಕರ್ತರು ಇಲ್ಲಿ ನಮ್ಮ ಆ, ವಿನಯ್ ಇದ್ದಾರೆ, ಹಾಗೆಯೇ ನಮ್ಮ ವೀರಣ್ಣಗೌಡರಿದ್ದಾರೆ, ನಮ್ಮ ತೀರ್ಥಪ್ಪನವರು, ನಮ್ಮ ಎಂ ಎಸ್ ಎಲ್ ಸುರೇಶ್ ಇದ್ದಾರೆ, ನಮ್ಮ ಪ್ರಭಾಕರ್ ಇದ್ದಾರೆ, ಹಿರಿಯರಾದ ಸತ್ಯಣ್ಣ ಇದ್ದಾರೆ, ನಮ್ಮ ಪುಟ್ಟಾಚಾರ್ ಇದ್ದಾರೆ, ಹಾಗೆಯೇ ನಮ್ಮ ಗಣೇಶ್ ಅವರಿದ್ದಾರೆ, ವಸಂತ್ ಕುಮಾರ್ ಕೂಡ ಇವತ್ತು ನಮ್ಮ ಜೊತೆ ಸೇರ್ಕೊಂಡಿದ್ದಾರೆ, ಗೌರಿ ಸತ್ಯನಾರಾಯಣ ಇದ್ದಾರೆ, ಹಾಗೆಯೇ ನಮ್ಮ ಮಹೇಶ್ ಇದ್ದಾರೆ, ನಮ್ಮ ಗುರು ಮತ್ತೆ ನಮ್ಮ ಮಂಜು, ಗುರು ಮತ್ತೆ ಮಂಜಣ್ಣ ಇಬ್ರು ನಮ್ಮ ದಾಸೋಹದ ಪರವಾಗಿ ನಮ್ಮ ಪ್ರಜಾಶಕ್ತಿ ಮ್ಯಾನೇಜರ್ ಮಂಜುನಾಥ್ ಶೆಟ್ಟಿ ಅವರಿದ್ದಾರೆ. ಇವರೆಲ್ಲರ ಸಹಕಾರದಿಂದ ಇವತ್ತು ಈ ದಾಸೋಹ ಬಹಳ ಅರ್ಥಪೂರ್ಣವಾಗಿ ನಡೀತಾ ಇದೆ. ಇವತ್ತು ಕೂಡ ಬಹಳ ಚೆನ್ನಾಗಿ ತಾವೆಲ್ಲರೂ ನಡೆಸ್ಕೊಟ್ಟಿದ್ದೀರಿ. ನೀವು ಬೇಕು, ನಿಮ್ಮ ಉತ್ಸಾಹ ಬೇಕು, ನಿಮ್ಮ ಶಕ್ತಿ ಬೇಕು ಅಂತೇಳಿ ಭಗವಂತನಲ್ಲಿ ತಾವೆಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಪ್ರಾರ್ಥನೆಯನ್ನು ಸಲ್ಲಿಸಿ ಇವತ್ತಿನ ಕಾರ್ಯಕ್ರಮ.